ಹತ್ತನೇ ತರಗತಿ ಪಾಸಾದವರಿಂದ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಪೋಸ್ಟ್ಮ್ಯಾನ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ಜಿಲ್ಲಾವಾರು ಖಾಲಿ ಇರುವ ಹುದ್ದೆಗಳ ವಿವರ ಇಲ್ಲಿದೆ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಭಾರತೀಯ ಅಂಚೆ ಇಲಾಖೆ ಮತ್ತೊಂದು ಬೃಹತ್ ನೇಮಕಾತಿಗೆ ಅಧಿಕೃತ ಅಧಿಸೂಚನೆ ಹೊರಡಿಸಿದೆ. ಬರೋಬ್ಬರಿ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳ ಭರ್ತಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಿದ್ದು, ಹತ್ತನೇ ತರಗತಿ ಪಾಸಾದವರಿಗೆ ಇದೊಂದು ಸುವರ್ಣ ಅವಕಾಶವಾಗಿದೆ. ಹುದ್ದೆಗಳ ವಿವರ ನೋಡುವುದಾದರೆ, ಗ್ರಾಮೀಣ ಡಾಕ್ ಸೇವಕ, branch post master, assistant branch post master. ಒಟ್ಟು ಖಾಲಿ ಹುದ್ದೆಗಳು ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆಂಟು ಹುದ್ದೆಗಳಿವೆ. ಕರ್ನಾಟಕ ಸರ್ಕಲ್ನಲ್ಲಿ ಸಾವಿರದ ಎಂಟುನೂರ ಎಂಬತ್ತೆಂಟು ಹುದ್ದೆಗಳು ಖಾಲಿ ಇವೆ. ಕರ್ನಾಟಕ ಸರ್ಕಲ್ನಲ್ಲಿ ಒಟ್ಟು ಮೂವತ್ತೇಳು ಅಂಚೆ ವಿಭಾಗಗಳಿದ್ದು ಸಾವಿರದ ಎಂಟುನೂರ ಎಂಬತ್ತೆಂಟು ಹುದ್ದೆಗಳು ಖಾಲಿ ಇವೆ. ಯಾವ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದೆ ಎಂದು ನೋಡೋಣ. ಬಾಗಲಕೋಟೆಯಲ್ಲಿ ಇಪ್ಪತ್ತ್ಮೂರು, ಬಳ್ಳಾರಿ ಐವತ್ತು, ಬೆಂಗಳೂರು ಜಿ ಪಿ ಒ ಮೂರು, ಬೆಳಗಾವಿ ಮೂವತ್ತ್ಮೂರು, ಬೆಂಗಳೂರು ಪೂರ್ವ ಅರವತ್ತಾರು, ಬೆಂಗಳೂರು ದಕ್ಷಿಣ ಐವತ್ತೊಂದು, ಬೆಂಗಳೂರು ಪಶ್ಚಿಮ ಮೂವತ್ತೊಂದು, ಬೀದರ್ ಐವತ್ತೆಂಟು, ಚನ್ನಪಟ್ಟಣ ಎಂಬತ್ತೇಳು, ಚಿಕ್ಕಮಗಳೂರು ಅರವತ್ತು, ಚಿಕ್ಕೋಡಿ ಹತ್ತೊಂಬತ್ತು, ಚಿತ್ರದುರ್ಗ ಇಪ್ಪತ್ತೇಳು, ದಾವಣಗೆರೆ ನಲವತ್ತು, ಧಾರವಾಡ ಇಪ್ಪತ್ತೆರಡು, ಗದಗ ಹದಿನೆಂಟು, ಗೋಕಾಕ್ ಏಳು, ಹಾಸನ ಎಪ್ಪತ್ತೆಂಟು, ಹಾವೇರಿ ನಲವತ್ತ್ನಾಲ್ಕು, ಕಲಬುರಗಿ ಎಂಬತ್ತ್ಮೂರು, ಕಾರವಾರ ನಲವತ್ತ್ಮೂರು, ಕೊಡಗು ಎಪ್ಪತ್ತಾರು, ಕೋಲಾರ ನೂರ ನಾಲ್ಕು, ಕೊಪ್ಪಳ ಮೂವತ್ತಾರು, ಮಂಡ್ಯ ಅರವತ್ತೈದು, ಮಂಗಳೂರು ಅರವತ್ತು, ಮೈಸೂರು ನಲವತ್ತೊಂದು, ನಂಜನಗೂಡು ಅರವತ್ತೈದು, ಪುತ್ತೂರು ಎಂಬತ್ತೆಂಟು, ರಾಯಚೂರು ಅರವತ್ತ್ಮೂರು, R M S H B ಮೂರು, ಆರ್ ಎಮ್ ಎಸ್ ಕ್ಯೂ ಆರು, ಶಿವಮೊಗ್ಗ ಎಂಬತ್ತೆಂಟು, ಶಿರಸಿ ಅರವತ್ತಾರು, ತುಮಕೂರು ನೂರ ಆರು, ಉಡುಪಿ ಎಂಬತ್ತೊಂಬತ್ತು, ವಿಜಯಪುರ ನಲವತ್ತು, ಯಾದಗಿರಿ ನಲವತ್ತೊಂಬತ್ತು. ಇನ್ನು ವಿದ್ಯಾರ್ಹತೆ ಮತ್ತು ವಯೋಮಿತಿಯ ಬಗ್ಗೆ ನೋಡೋಣ. ಭಾರತದ ಮಾನ್ಯತೆ ಪಡೆದ ಯಾವುದೇ ಶಿಕ್ಷಣ ಮಂಡಳಿ ನಡೆಸುವ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಪಾಸಾದವರು ಅರ್ಜಿ ಸಲ್ಲಿಸಬಹುದು. ಇಂಗ್ಲಿಷ್ ಮತ್ತು ಗಣಿತ ವಿಷಯವನ್ನು ಒಳಗೊಂಡಿರುವುದು ಕಡ್ಡಾಯ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಮತ್ತು ಗರಿಷ್ಠ ವಯಸ್ಸು ನಲವತ್ತು ವರ್ಷ. ಮೀಸಲಾತಿಗೆ ಅನುಗುಣವಾಗಿ ವಯೋಮಿತಿಯಲ್ಲಿ ಸಡಿಲಿಕೆ ಇದೆ. ಇನ್ನು ಅರ್ಜಿ ಶುಲ್ಕದ ವಿವರ. ಅರ್ಜಿ ಶುಲ್ಕವಾಗಿ ಸಾಮಾನ್ಯ ಒ ಬಿ ಸಿ ವಿಭಾಗದ ಅಭ್ಯರ್ಥಿಗಳು ನೂರು ರೂಪಾಯಿ ನಿಗದಿಪಡಿಸಲಾಗಿದೆ. ಎಸ್ ಸಿ ಎಸ್ ಟಿ ಅಂಗವಿಕಲ ವಿಭಾಗದ ಮತ್ತು ಎಲ್ಲ ವರ್ಗದ ಮಹಿಳೆಯರಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕವಿಲ್ಲ. ಇವರು ಉಚಿತವಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನು ಮಾಸಿಕ ವೇತನದ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರವರೆಗೂ, ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹತ್ತು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ, ಗ್ರಾಮೀಣ ಡಾಕ್ ಸೇವಕ ಹತ್ತು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಅರ್ಜಿ ಸಲ್ಲಿಕೆಯ ಪ್ರಾರಂಭದ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ನೋಡುವುದಾದರೆ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ಸಲ್ಲಿಸುವ ವಿಧಾನ ನೋಡುವುದಾದರೆ, ಭಾರತೀಯ ಅಂಚೆ ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಈ ವೆಬ್ಸೈಟನ್ನು ಬಳಸಿಕೊಂಡು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ ಮತ್ತು Indian post G D C recruitment ಅಧಿಕೃತ ಅಧಿಸೂಚನೆಯನ್ನು ಓದಲು ಕೂಡ ಲಿಂಕ್ ಇದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.